ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅಂಗದಾದಿ ವಾನರರು ಪ್ರಾಯೋಪವೇಶವನ್ನು ಮಾಡಿದುದು ಎಂಬ 55ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹನುಮಂತನು ವಿನಯದಿಂದಲೂ ಧರ್ಮದಿಂದಲೂ ರಾಜಭಕ್ತಿಯಿಂದಲೂ ಕೂಡಿ ಹೇಳಿದ ಮಾತನ್ನು ಕೇಳಿ ಅಂಗದನು ಆತನನ್ನು ಕುರಿತು, ಎಲೆ ವಾಯುಪುತ್ರನೇ, ನೀನು ಸುಗ್ರೀವನನ್ನು ಗುಣಾಢ್ಯನೆಂದು ಹೇಳಿದೆಯಲ್ಲವೇ? ಎಂದಿಗೂ ಹಾಗೆಣಸಬೇಡ. ಸ್ಥಿರ ಬುದ್ಧಿಯಾಗಲಿ, ದೇಹ ಶುದ್ಧಿಯಾಗಲಿ, ಅಂತಃಕರಣ ಶುದ್ಧಿಯಾಗಲಿ, ರುಜು ಸ್ವಭಾವವಾಗಲಿ, ದಯಾಳುತ್ವವಾಗಲಿ, ವಿಕ್ರಮ ಶೌರ್ಯಾದಿಗಳಾಗಲಿ ಸುಗ್ರೀವನಲ್ಲಿ ಎಷ್ಟು ಮಾತ್ರವೂ ಇಲ್ಲ. ಅವನು ಧರ್ಮಭ್ರಷ್ಟನೆಂಬುದಕ್ಕೆ ನಮಗೆ ಬೇರೆ ನಿದರ್ಶನ ಬೇಕೆ? ಯಾವನು ತನ್ನ ಹಿರಿಯಣ್ಣನು ಬದುಕಿರುವಾಗಲೇ ಅವನ ಪ್ರಿಯ ಪತ್ನಿಯಾಗಿ ಧರ್ಮದಿಂದ ನನಗೆ ತಾಯಿಯಂತೆಯೇ ಇರುವ ತಾರೆಯನ್ನು ಪರಿಗ್ರಹಿಸಿ ಲೋಕ ಜಿಗುಪ್ಸಿತವಾದ ಕಾರ್ಯವನ್ನು ಮಾಡಿರುವನು, ಅವನನ್ನು ಹೇಗೆ ಧರ್ಮಜ್ಞನೆಂದು ಹೇಳಬಹುದು? ಇದಲ್ಲದೆ ಅವನು ತನ್ನಣ್ಣನು ಬಾಗಿಲಲ್ಲಿ ಕಾವಲಿರುವಂತೆ ತನಗೆ ನಿಯಮಿಸಿ ರಾಕ್ಷಸನೊಡನೆ ಯುದ್ಧದಲ್ಲಿ ಬಿಲದೊಳಗೆ ಪ್ರವೇಶಿಸಿದ ಮೇಲೆ ಕಲ್ಲು ಬಂಡೆಗಳಿಂದ ಆ ಬಿಲದ್ವಾರವನ್ನು ಮುಚ್ಚಿ ಬಂದವನಲ್ಲವೇ? ಹೀಗೆ ಕಪಟ ಕಾರ್ಯವನ್ನು ಮಾಡಿದ ಆ ಸುಗ್ರೀವನನ್ನು ಹೇಗೆ ನಿಷ್ಕಪಟಿ ಎಂದು ಹೇಳಬಹುದು? ನಿಜವಲ್ಲವೇ? ಸುಗ್ರೀವನು ಆ ಬಿಲದ್ವಾರವನ್ನು ಮುಚ್ಚಿ ಹಿಂತಿರುಗಿ ಬಂದ ಮೇಲೆ ವಾಲಿಯು ನಿಜಕ್ಕೂ ಸತ್ತಿರುವನೆಂಬುದಕ್ಕೆ ಯಾವ ಒಂದು ಪುರಾವೆಯೂ ಆತನಲ್ಲಿ ಇರಲಿಲ್ಲ. ಆದರೂ ಹಿಂತಿರುಗಿ ಬಂದು ಮಂತ್ರಿಗಳು ಹೇಳಿದೊಡನೆ ರಾಜಪಟ್ಟವನ್ನೇ ಒಪ್ಪಿಕೊಂಡಿದ್ದು ಅಲ್ಲದೆ ತನ್ನ ಅಣ್ಣನ ಪತ್ನಿಯಾದ ತಾರೆಯೊಂದಿಗೂ ಕೂಡ ಸಂಘವನ್ನು ಮಾಡಿದ್ದನು. ಆಗ ಇನ್ನು ವಾಲಿಯು ಬದುಕಿಯೇ ಇದ್ದನೆಂದು ತದನಂತರ ತಿಳಿದು ಬಂತು. ಅಂತಹ ವ್ಯಕ್ತಿಯನ್ನು ಧರ್ಮಾತ್ಮನೆಂದು ಭಾವಿಸುವುದಾದರೂ ಹೇಗೆ ಎಂಬುದು ಅಂಗದನ ವಾದ. ಹೀಗೆ ಕಪಟ ಕಾರ್ಯವನ್ನು ಮಾಡಿದ ಆ ಸುಗ್ರೀವನನ್ನು ಹೇಗೆ ನಿಷ್ಕಪಟಿ ಎಂದು ಹೇಳಬಹುದು? ಮತ್ತು ರಾಮನೊಡನೆ ತಾನು ಸಖ್ಯವನ್ನು ಬೆಳೆಸುವುದಾಗಿ ಕೈ ಹಿಡಿದು ರಾಮನಿಗೆ ಪ್ರತಿಜ್ಞೆ ಮಾಡಿಕೊಟ್ಟಿದ್ದರು. ತನಗುಪಕಾರಿಯಾದ ಆ ರಾಮನ ವಿಷಯದಲ್ಲಿಯೇ ಆಡಿದ ಮಾತಿಗೆ ತಪ್ಪಿ ಕಾಮಮೋಹಿತನಾಗಿ ಕಿಷ್ಕಿಂಧೆಯಲ್ಲಿ ನಿಂತು ಬಿಟ್ಟ ಆ ಸುಗ್ರೀವನನ್ನು ಪ್ರತಿಜ್ಞೆಗೆ ತಪ್ಪದವನೆಂದು ಹೇಗೆ ಹೇಳಬಹುದು? ಇವನು ಲಕ್ಷ್ಮಣನ ಭಯಕ್ಕಾಗಿಯೇ ನಮ್ಮನ್ನು ಸೀತಾನ್ವೇಷಣೆ ಪ್ರಯತ್ನಕ್ಕಾಗಿ ಕಳುಹಿಸಿರುವನೇ ಹೊರತು, ಅಂದರೆ ಸೀತಾನ್ವೇಷಣಾರ್ಹವಾಗಿ ನಿಯೋಗಿಸಿರುವನೇ ಹೊರತು ಅಧರ್ಮಕ್ಕೆ ಹೆದರಿ ಈ ಕಾರ್ಯಕ್ಕೆ ಪ್ರಯತ್ನಿಸಿದವನಲ್ಲ. ಅಂತಹವನಲ್ಲಿ ಧರ್ಮವೆಲ್ಲಿಯದು? ತನ್ನ ಅಣ್ಣನನ್ನೇ ಕೊಲ್ಲಬೇಕೆಂದು ಯತ್ನಿಸಿದ ಪಾಪಾತ್ಮನಾಗಿಯೂ ಉಪಕಾರಿಯಾದ ರಾಮನ ವಿಷಯದಲ್ಲಿಯೇ ಆಡಿದ ಮಾತಿಗೆ ತಪ್ಪಿದ ಕೃತಜ್ಞನಾಗಿಯೂ ಚಪಲ ಚಿತ್ತನಾಗಿಯೂ ಇರುವ ಸುಗ್ರೀವನಲ್ಲಿ ಬದುಕಬೇಕೆಂಬ ಆಸೆಯುಳ್ಳ ಯಾವ ಸಾಧುವಿಗೆ ತಾನೇ ನಂಬಿಕೆಯು ಹುಟ್ಟುವುದು? ಸುಗ್ರೀವನು ಗುಣವಂತನಾಗಲಿ ಗುಣಹೀನನಾಗಲಿ ಮುಂದೆ ತನ್ನ ಮಗನಿಗೆ ರಾಜ್ಯವನ್ನು ಕೊಡುವನೇ ಹೊರತು ಅವನ ವೈರಿಯ ಮಗನಾದ ನನ್ನನ್ನು ಪ್ರಾಣದಿಂದ ಉಳಿಸುವನೇ? ಎಲೆ ಹನುಮಂತನೇ, ಮುಖ್ಯವಾಗಿ ಈಗ ನಾನು ದಿಕ್ಕಿಲ್ಲದವನಾದೆನು. ಆ ಸುಗ್ರೀವನಿಂದ ತಲೆ ತಪ್ಪಿಸಿಕೊಂಡು ಈ ವೃಕ್ಷ ಬಿಲದಲ್ಲಿಯೇ ಇದ್ದು ಬಿಡಬೇಕೆಂದು ನಾನು ಅವನ ಕಡೆಯವರಾದ ನಿಮ್ಮೊಡನೆ ಮಾಡಿದ ಮಂತ್ರಾಲೋಚನೆಯು ಈಗ ಹೊರಕ್ಕೆ ಬಿದ್ದಿತು. ಈಗ ನಾನು ಅವನ ರಾಜಾಜ್ಞೆಗೆ ತಪ್ಪಿದ ಮಹಾ ಅಪರಾಧಿಯೂ ಆಗಿರುವೆನು. ಏಕೆಂದರೆ ಈಗ ಹನುಮದಾದಿ ಜಾಂಬವಂತ ಎಲ್ಲರಿಗೂ ಕೂಡ ಅಂಗದನ ಮನಸ್ಸಿನ ಆಲೋಚನೆ ಏನೆಂಬುದು ತಿಳಿದು ಹೋಗಿತು. ಸಮಸ್ತ ವಿಷಯಗಳಲ್ಲಿಯೂ ಅವನಿಗಿಂತಲೂ ನಾನು ದುರ್ಬಲನು. ಹೀಗಿರುವಾಗ ಕಿಷ್ಕಿಂಧೆಯನ್ನು ಸೇರಿ ನಾನು ಹೇಗೆ ಬದುಕಿ ಬರಬಲ್ಲೆನು? ಸುಗ್ರೀವನು ಗೂಢವಾಗಿ ವಂಚಿಸತಕ್ಕವನು, ಕ್ರೂರನು, ಘಾತುಕನು. ರಾಜ್ಯದಾಸೆಯಾದರೂ ಅವನಿಗೆ ಮಿತಿಮೀರಿ ಹೋಗಿರುವುದು. ಈ ಕಾರಣಗಳಿಂದ ಅವನು ರಹಸ್ಯವಾಗಿ ನನ್ನನ್ನು ನೇಣು ಹಾಕಿಯೋ ಸೆರೆಯಲ್ಲಿ ಇರಿಸಿಯೋ ಕೊಂದೇ ಬಿಡುವನು. ಹಾಗೆ ಸೆರೆಯಲ್ಲಿದ್ದು ಸಾಯುವುದಕ್ಕಿಂತಲೂ ಇಲ್ಲಿ ಪ್ರಾಯೋಪವೇಶವೇ ನನಗೆ ಮೇಲೆಂದು ತೋರಿರುವುದು. ಆದುದರಿಂದ ಎಲೈ ವಾನರರೇ, ನೀವೆಲ್ಲರೂ ನನಗೆ ಅನುಮತಿಯನ್ನು ಕೊಡಬೇಕು. ಇಷ್ಟವಿದ್ದರೆ ನೀವು ಕಿಷ್ಕಿಂಧೆಗೆ ಹೋಗಬಹುದು. ಪ್ರತಿಜ್ಞೆ ಮಾಡಿ ಹೇಳುವೆನು, ನಾನು ಮಾತ್ರ ಕಿಷ್ಕಿಂಧೆಗೆ ಬರುವವನಲ್ಲ. ಇಲ್ಲಿಯೇ ಪ್ರಾಯೋಪವೇಶವನ್ನು ಮಾಡುವೆನು. ಇಲ್ಲಿನ ಮರಣವೇ ನನಗೆ ಶ್ರೇಯಸ್ಕರವು. ಬಲಾಢ್ಯರಾದ ರಾಮಲಕ್ಷ್ಮಣರನ್ನು ನೋಡಿದಾಗ ನೀವು ಅವರಿಗೆ ನನ್ನ ಪ್ರಣಾಮಗಳನ್ನು ತಿಳಿಸಿ ನಾನು ಅವರ ಕ್ಷೇಮವನ್ನು ವಿಚಾರಿಸಿದುದಾಗಿ ಹೇಳಬೇಕು. ನನ್ನ ಚಿಕ್ಕ ತಂದೆ ಸುಗ್ರೀವನಿಗೂ ಚಿಕ್ಕಮ್ಮನಾದ ರುಮೆಗೂ ನನ್ನ ಪ್ರಣಾಮಗಳನ್ನು ತಿಳಿಸಿಬಿಡಿರಿ. ನನ್ನ ತಾಯಿಯಾದ ತಾರೆಯನ್ನು ಸಮಾಧಾನಪಡಿಸಿ ನನ್ನ ಪ್ರಣಾಮವನ್ನು ತಿಳಿಸಿಬಿಡಿರಿ. ಅವಳು ಸಹಜವಾಗಿ ಮಕ್ಕಳಲ್ಲಿ ಬಹಳ ಪ್ರೀತಿಯುಳ್ಳವಳು, ಯಾವ ಪ್ರಾಣಿಗಳಲ್ಲಿಯೂ ಬಹಳ ಕನಿಕರವುಳ್ಳವಳು. ಇಲ್ಲಿ ನಾನು ಸತ್ತುದನ್ನು ಕೇಳಿದೊಡನೆ ನಿಜವಾಗಿಯೇ ಪ್ರಾಣವನ್ನು ಬಿಟ್ಟು ಬಿಡುವಳು ಎಂದನು. ಇಷ್ಟು ಮಾತುಗಳನ್ನು ಹೇಳಿದೊಡನೆಯೇ ಅಂಗದನು ವೃದ್ಧರಾದ ಆ ವಾನರರೆಲ್ಲರಿಗೂ ನಮಸ್ಕರಿಸಿ ದುಃಖದಿಂದ ಗೋಳಿಡುತ್ತಾ ನೆಲದ ಮೇಲೆ ದರ್ಬೆಯನ್ನು ಹಾಕಿಕೊಂಡು ಮಲಗಿಬಿಟ್ಟನು. ಇದನ್ನು ನೋಡುತ್ತಿದ್ದ ವಾನರರೆಲ್ಲರೂ ಸಂಕಟದಿಂದ ರೋದಿಸಲಾರಂಭಿಸಿದರು. ಒಬ್ಬೊಬ್ಬರ ಕಣ್ಣುಗಳಿಂದಲೂ ಬಿಸಿ ಬಿಸಿಯಾದ ಕಣ್ಣೀರು ಬೀಳುತ್ತಿತ್ತು.
ಒಬ್ಬೊಬ್ಬರು ಸುಗ್ರೀವನನ್ನು ನಿಂದಿಸಿ ವಾಲಿಯನ್ನು ಸ್ತುತಿಸುತ್ತಾ ಅಂಗದನ ಸುತ್ತಲೂ ಸೇರಿ ತಾವು ಪ್ರಾಯೋಪವೇಶವನ್ನು ಮಾಡುವುದಕ್ಕೆ ಉಪಕ್ರಮಿಸಿದರು. ಸಾಮಾನ್ಯವಾಗಿ ಎಂತಹ ಪರಿಸ್ಥಿತಿಯಲ್ಲೂ ಯಾರು ಅತ್ಯಂತ ದಯನೀಯವಾದ ಸ್ಥಿತಿಗೆ ಸಿಲುಕಿರುವರೋ ಅವರನ್ನು ಕಂಡೊಡನೆ ಕರುಣೆಯು ಉಕ್ಕಿ ಬಂದು ಅದಕ್ಕೆ ಕಾರಣರಾದಂತಹ ವ್ಯಕ್ತಿಗಳ ಮೇಲೂ ಕೋಪ ಹುಟ್ಟುವುದು ಸಹಜ. ಹಾಗೆಯೇ ಇಲ್ಲಿ ಅಂಗದನ ದಯನೀಯ ಪರಿಸ್ಥಿತಿಯನ್ನು ಕಂಡಂತಹ ಇತರ ಎಲ್ಲ ಕಪಿಸೇನೆಗೂ ಸುಗ್ರೀವನ ಮೇಲೆಯೇ ಕೋಪ ಉಕ್ಕಿ ಬಂದಿರುವುದು ಹಾಗೂ ಅತಿಶಯವಾಗಿ ವಾಲಿಯ ಮೇಲೆ ಪ್ರೇಮ ಉಕ್ಕಿ ಬರುವುದು ಸಹ ಸಹಜವಾಗಿಯೇ ಇರುತ್ತದೆ. ಆ ವಾನರರೆಲ್ಲರೂ ಅಂಗದನ ಮನೋಭಿಪ್ರಾಯವನ್ನು ತಿಳಿದು ತಮಗೂ ಮರಣವೇ ಯುಕ್ತವೆಂದು ನಿಶ್ಚಯಿಸಿ ಆಚಮನವನ್ನು ಮಾಡಿ ಶುದ್ಧರಾಗಿ ಬಂದು ದಕ್ಷಿಣಾಗ್ರವಾಗಿ ದರ್ಬೆಗಳನ್ನು ಹರಡಿ ಆ ಸಮುದ್ರದ ಉತ್ತರ ತೀರದಲ್ಲಿ ಪೂರ್ವಾಭಿಮುಖರಾಗಿ ಮಲಗಿದರು. ಹೀಗೆ ಮಲಗಿದ ವಾನರರೆಲ್ಲರೂ ಒಬ್ಬೊಬ್ಬರು ರಾಮನು ದೇಶಭ್ರಷ್ಟನಾಗಿ ಬಂದುದನ್ನು, ದಶರಥನ ಮರಣವನ್ನು, ಖರದೂಷಣಾದಿಗಳ ವಧವನ್ನು, ಸೀತಾಪಹರಣವನ್ನು, ಜಟಾಯು ವಧವನ್ನು, ವಾಲಿ ವಧವನ್ನು, ಸುಗ್ರೀವನು ಸಂಕೇತ ಕಾಲವನ್ನು ಮೀರಿದುದಕ್ಕಾಗಿ ರಾಮನಿಗುಂಟಾದ ಕೋಪವನ್ನು, ಸೀತಾನ್ವೇಷಣಾರ್ಥವಾಗಿ ಸುಗ್ರೀವನು ದಿಕ್ಕು ದಿಕ್ಕಿಗೆ ವಾನರರನ್ನು ಕಳುಹಿಸಿದ ಕ್ರಮವನ್ನು, ಕೊನೆಗೆ ತಮಗುಂಟಾದ ಪ್ರಾಯೋಪವೇಶವೆಂಬ ಮಹಾಭಯವನ್ನು ಕ್ರಮವಾಗಿ ಹೇಳಿಕೊಳ್ಳುತ್ತಾ ಮಲಗಿದ್ದರು. ಹೀಗೆ ಪರ್ವತಾಕಾರವುಳ್ಳ ಆ ಮಹಾಕಪಿಗಳೆಲ್ಲರೂ ಒಬ್ಬರಿಗೊಬ್ಬರು ಮಾತಾಡುತ್ತಿರುವಾಗ ಅವರಿಂದ ಹೊರಟ ದೊಡ್ಡ ಕಲಕಲ ಧ್ವನಿಯು ಆ ಪರ್ವತದಲ್ಲಿ ವ್ಯಾಪಿಸಲು ಮೇಘ ಗರ್ಜನೆಗಳಿಂದ ಉಂಟಾಗುವ ಪ್ರತಿಧ್ವನಿಯಂತೆ ಅಲ್ಲಿನ ಗುಹೆಗಳಿಂದ ದೊಡ್ಡ ಪ್ರತಿಧ್ವನಿಯು ಹೊರಟಿತು. ಇಲ್ಲಿಗೆ 55ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.